ಕಾವೇರಿ ಆರತಿ ವಿಚಾರವಾಗಿ ಹೈಕೋರ್ಟ್ ನೋಟಿಸ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನೇ ಇದ್ರೂ ಕೂಡ ಕಾನೂನು ಪ್ರಕಾರ ಉತ್ತರವನ್ನ ಕೊಡ್ತೀವಿ. ಪ್ರಾರ್ಥನೆ ಪೂಜೆ ಮಾಡೋದಕ್ಕೆ ಯಾರು ಅಡ್ಡಿ ಮಾಡೋದಿಲ್ಲ, ಕೆಲವರಿಗೆ ಆತಂಕ ಇದೆ ಅಷ್ಟೇ. ಆರತಿ ವಿಚಾರಕ್ಕೆ ಯಾರು ಅನುಮತಿ ಕೇಳಿಲ್ಲ ನಾವು, ಹಾಗಾಗಿ ಏನೇ ಇದ್ರೂ ಕೂಡ ಕಾನೂನು ಪ್ರಕಾರವೇ ಹೋಗ್ತೀವಿ ಅಂತ ಹೇಳಿ DK Shivakumar ಅವರು ಹೇಳಿಕೆ ಕೊಟ್ಟಿದ್ದಾರೆ. ನಾವು ಪ್ರತಿದಿನ ಆರತಿ ಮಾಡ್ತೀವಿ, ನಾವು ಕಾನೂನು ನಿಮಗೆ ಪ್ರಕಾರ ಉತ್ತರವನ್ನ ಕೊಡ್ತೀವಿ ಅಂತ ಹೇಳಿ ಬೆಂಗಳೂರಿನಲ್ಲಿ DCM DK Shivakumar ಹೇಳಿಕೆಯನ್ನ ಕೊಟ್ಟಿರುವಂತದ್ದು. ಕಾವೇರಿ ಆರತಿ ವಿಚಾರ ಏನಿದೆ, ಕಾವೇರಿ ಆರತಿ ವಾರದಲ್ಲಿ ಕನಿಷ್ಠ 3 ದಿನ ಆದ್ರೂ ನಾನು ಕಾವೇರಿ ಆರತಿ ಮಾಡ್ಬೇಕು ಅಂತ ಹೇಳಿ DK Shivakumar ಅವರು ಪ್ರಸ್ತಾಪಿಸಿದ್ರು. ಇದೇ ವಿಚಾರದಲ್ಲಿ ಕೋರ್ಟ್ ನೋಟಿಸ್ ಕೂಡ ಕೊಟ್ಟಿತ್ತು. ಸ್ಟಾರ್ಟಿಂಗ್ ಅಲ್ಲೇ ಈ ರೀತಿ ವಿಘ್ನ ಬಂತಾ ಅಂತ ಹೇಳಿ ಒಂದು ಕಡೆ ಬೇಸರವನ್ನ ವ್ಯಕ್ತಪಡಿಸಿದ್ರು DK Shivakumar ಅವರು. ಇದೀಗ ಮತ್ತೆ ಹೇಳಿಕೆಯನ್ನ ಕೊಟ್ಟಿರುವಂತದ್ದು ಇದೇ ವಿಚಾರದಲ್ಲಿ ಏನೇ ಇದ್ರೂ ಕೂಡ ನಾವು ಕಾನೂನು ಪ್ರಕಾರವೇ ಉತ್ತರವನ್ನ ಕೊಡ್ತೀವಿ, ಪ್ರಾರ್ಥನೆ ಪೂಜೆ ಮಾಡೋದಕ್ಕೆ ಯಾರು ಕೂಡ ಅಡ್ಡಿ ಮಾಡೋದಿಲ್ಲ ಅಲ್ವಾ, ಕೆಲವರಿಗೆ ಆತಂಕ ಇದೆ ಏನಾಗುತ್ತೋ ಅಂತ ಹೇಳಿ. ಆರತಿ ವಿಚಾರಕ್ಕೆ ಯಾರು ಅನುಮತಿ ನಾವು ಕೇಳ್ತಿಲ್ಲ, ನಾವು ಪ್ರತಿದಿನ ಆರತಿ ಮಾಡೇ ಮಾಡ್ತೀವಿ ಅಂತ ಹೇಳಿ DCM DK Shivakumar ಅವರು ಹೇಳಿಕೆ ಕೊಟ್ಟಿದ್ದಾರೆ. ಈ ಒಂದು ವಿಚಾರದಲ್ಲಿ ಕೋರ್ಟ್ ನೋಟಿಸ್ ಕೊಟ್ಟಿತ್ತು, ಅಲ್ಲಿ ಪೂಜೆ ಪುರಸ್ಕಾರಗಳಾಗಬಾರ್ದು, ಅಲ್ಲಿಂದ ಏನೋ ಒಂದು ಸಮಸ್ಯೆ ಆಗಬಹುದು, ಅಲ್ಲಿನ ಸ್ಥಳೀಯರು ಏನೋ ಸಮಸ್ಯೆ ಆಗುತ್ತೆ ಈ ರೀತಿ ಕಾವೇರಿ ಆರತಿ ಮಾಡೋದ್ರಿಂದ ಪ್ರತಿದಿನ ಅಥವಾ ವಾರಕ್ಕೆ ಒಂದು 3 ಸಲ ಆರತಿ ಮಾಡೋದ್ರಿಂದ ಏನೋ ಸಮಸ್ಯೆ ಆಗಬಹುದು ಅಂತ ಹೇಳಿ ಹೇಳಿಕೆಗಳನ್ನ ಕೊಡ್ತಾ ಇದ್ರು. ಇದೇ ಒಂದು ವಿಚಾರದಲ್ಲಿ ಕೋರ್ಟ್ ನೋಟಿಸ್ ಕೂಡ ಕೊಟ್ಟಿತ್ತು. ಹಾಗಾಗಿ ಇಂದು DK Shivakumar ಒಂದು ಇದೇ ಒಂದು ವಿಚಾರವಾಗಿ ರಿಯಾಕ್ಟ್ ಮಾಡಿದ್ದಾರೆ. ಏನೇ ಇದ್ರೂ ಕೂಡ ಕಾನೂನು ಪ್ರಕಾರವೇ ನಾವು ಉತ್ತರವನ್ನ ಕೊಡ್ತೀವಿ, ಪ್ರಾರ್ಥನೆ ಪೂಜೆ ಮಾಡೋದಕ್ಕೆ ಯಾರು ಕೂಡ ಅಡ್ಡಿ ಮಾಡೋದಿಲ್ಲ ಅಂತ ಹೇಳಿ ಹೇಳಿಕೆ ಕೊಟ್ಟಿದ್ದಾರೆ. ಕೆಲವರಿಗೆ ಆತಂಕ ಇದೆ, ಆರತಿ ವಿಚಾರಕ್ಕೆ ಯಾರು ಅನುಮತಿ ಕೇಳ್ತಾ ಇಲ್ಲ, ನಾವು ಪ್ರತಿದಿನ ಆರತಿ ಮಾಡ್ತೀವಿ. ಈ ಹಿಂದೆ ಹೇಳಿದ್ರು ಕಡಿಮೆ ಅಂತಂದ್ರು ವಾರಕ್ಕೆ ಒಂದು 3 ದಿನ ಆದ್ರೂ ನಾವು ಆರತಿ ಮಾಡ್ತೀವಿ ಅಂತ ಹೇಳಿ ಹೇಳಿಕೆಯನ್ನ ಕೊಟ್ಟಿದ್ರು, ವಾರಕ್ಕೆ 3 ದಿನ. ಇವಾಗ ಹೇಳ್ತಾ ಇರುವಂತದ್ದು ನಾನು ಪ್ರತಿದಿನ ಆರತಿಯನ್ನ ಮಾಡ್ತೀವಿ ಅಂತ ಹೇಳಿಕೆ ಕೊಡ್ತಾ ಇದ್ದಾರೆ DK Shivakumar ಅವರು. ಆರತಿ ವಿಚಾರ ಏನಿತ್ತು, ಕಾವೇರಿ ಆರತಿ ವಿಚಾರ ಇದ್ರಲ್ಲಿ ವಾರಕ್ಕೆ 3 ದಿನ ಆರತಿ ಮಾಡ್ತೀವಿ ಅಂತ ಹೇಳಿ ಹೇಳಿಕೆಯನ್ನ ಕೊಟ್ಟಿದ್ರು, ಪ್ರಸ್ತಾಪ ಮಾಡಿದ್ರು ಈ ಒಂದು ವಿಚಾರದಲ್ಲಿ. ಹಾಗಾಗಿ ಕೋರ್ಟ್ ಇಂದ ನೋಟಿಸ್ ಬಂದಿದ್ದು, ಇನ್ನೂ ಕೂಡ ಆರಂಭ ಆಗಿಲ್ಲ ಇದು. ಇನ್ನು ವಿರೋಧ ಪಕ್ಷಗಳಿಂದ ಈ ಒಂದು ವಿಚಾರದಲ್ಲಿ ವಿರೋಧವೇ ವ್ಯಕ್ತ ಆಗ್ತಾ ಇದೆ, ಇದು ಸರಿ ಹೋಗೋದಿಲ್ಲ, ಈ ರೀತಿ ಹೋಗಿ ಕಾವೇರಿ ಆರತಿ ಮಾಡೋದ್ರಿಂದ ಸಮಸ್ಯೆ ಆಗಬಹುದು ಅಲ್ಲಿನ ಜನಗಳಿಗೆ, ಅಥವಾ ಅಲ್ಲಿನ ಜನಗಳಿಗೆ ಇದರಿಂದ ಏನು ಉದ್ಧಾರ ಆಗೋದಿಲ್ಲ ಅಲ್ವಾ ಅಂತ ಹೇಳಿ ಒಂದಷ್ಟು ನಾಯಕರು ಕೂಡ ರಿಯಾಕ್ಟ್ ಮಾಡ್ತಾ ಇದ್ರು. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾವ್ ಏನೇ ಇದ್ರೂ ಕೂಡ ಕಾನೂನು ಪ್ರಕಾರ ಹೋಗ್ತೀವಿ, ಏನೇ ಇದ್ರೂ ಕೂಡ ಕಾನೂನನ್ನ ಪಾಲಿಸ್ತೀವಿ. ಕೆಲವರಿಗೆ ಆತಂಕ ಇದೆ ಅಷ್ಟೇ, ಆರತಿ ವಿಚಾರಕ್ಕೆ ನಾನು ಅನುಮತಿಯನ್ನ ಕೇಳ್ತಿಲ್ಲ, ನಾವು ಪ್ರತಿದಿನ ಆರತಿಯನ್ನ ಮಾಡೇ ಮಾಡ್ತೀವಿ ಅಂತ ಹೇಳಿ DCM DK Shivakumar ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಏನೇ ಇದ್ರೂ ಕಾನೂನು ಪ್ರಕಾರ ಏನು ಬೇಕಾದ್ರೂ ಉತ್ತರ ಕೊಡ್ತೀವಿ. ಪ್ರಾರ್ಥನೆ ಮಾಡೋಕ್ಕೆ ಯಾರು ಅಡ್ಡಿ ಮಾಡೋದಿಲ್ಲ, ಪೂಜೆ ಮಾಡೋಕ್ಕೆ ಯಾರು ಅಡ್ಡಿ ಮಾಡೋದಿಲ್ಲ. ಕೆಲವ್ರ ಪರ ಆತಂಕಗಳಿದೆ. ಎಲ್ಲ ಏನು ಬೇಕು ಎಲ್ಲ ಗೌರ್ಮೆಂಟಿಂದ ಎಲ್ಲ. ಬೇರೆ ಆರತಿ ವಿಚಾರಕ್ಕೆ ಯಾರು ಪರ್ಮಿಷನ್ ಏನು ಕೇಳ್ತಾ ಇಲ್ಲ. ನಾವು ದಿನ ಆರತಿ ಮಾಡ್ತಾ ಇರ್ತೀವಲ್ಲಿ.
ಅಲ್ಲ, ಬಫರ್ ಝೋನ್ ಇದೆ, ನದಿ ಪಕ್ಕದಲ್ಲಿ ಮಾಡ್ಬೇಕಾ ತಜ್ಞರಿಂದ ಕೇಳಿದ್ದಾರೆ ಅನ್ನೋದ್ರ ಬಗ್ಗೆ.
ಯಾರು ದಿನ ಮಾಡ್ತಾ ಇದೀವಲ್ಲಪ್ಪ, ಡೈಲಿ we are doing ಪೂಜೆ. ಏನೇ ಇದ್ರೂ ಕಾನೂನು ಪ್ರಕಾರ ಏನು ಬೇಕಾದ್ರೂ ಉತ್ತರ ಕೊಡ್ತೀವಿ. ಪ್ರಾರ್ಥನೆ ಮಾಡೋಕ್ಕೆ ಯಾರು ಅಡ್ಡಿ ಮಾಡೋದಿಲ್ಲ, ಪೂಜೆ ಮಾಡೋಕ್ಕೆ ಯಾರು ಅಡ್ಡಿ ಮಾಡೋದಿಲ್ಲ. ಕೆಲವ್ರ ಪರ ಆತಂಕಗಳಿದೆ. ಎಲ್ಲ ಏನು ಬೇಕು ಎಲ್ಲ ಗೌರ್ಮೆಂಟಿಂದ ಎಲ್ಲ. ಬೇರೆ ಆರತಿ ವಿಚಾರಕ್ಕೆ ಯಾರು ಪರ್ಮಿಷನ್ ಏನು ಕೇಳ್ತಾ ಇಲ್ಲ. ನಾವು ದಿನ ಆರತಿ ಮಾಡ್ತಾ ಇರ್ತೀವಲ್ಲಿ.
ಅಲ್ಲ, ಬಫರ್ ಝೋನ್ ಇದೆ, ನದಿ ಪಕ್ಕದಲ್ಲಿ ಮಾಡ್ಬೇಕಾ ತಜ್ಞರಿಂದ ಕೇಳಿದ್ದಾರೆ ಅನ್ನೋದ್ರ ಬಗ್ಗೆ.
ಯಾರು ದಿನ ಮಾಡ್ತಾ ಇದೀವಲ್ಲಪ್ಪ, ಡೈಲಿ we are doing ಪೂಜೆ. ಏನೇ ಇದ್ರು.